ಸರ್, ನಮ್ಮ ಹೆಸರು ಸೋಮಣ್ಣ ಅಂತ. ಕೆಲವರು ಒಳಗರಳ್ಳಿ ಸೋಮಣ್ಣ ಅಂತಾರೆ, ಕೆಲವರು ಮದ್ದೂರು ಸೋಮಣ್ಣ ಅಂತ ಕರೀತಾರೆ. ನಾನು ಈ ಬಂಡೂರು ತಳಿಯ ಹದಿನೈದು ವರ್ಷದಿಂದ ಸಾಕ್ತಾಯಿದ್ದೀನಿ ಸರ್. ಹಂಗಾಗಿ ಈ ಬಂಡೂರು ತಳಿ ಸಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಈ ಬಂಡೂರು ತಳಿಯಿಂದ ತುಂಬ ಹೆಸರಾಗಿದೆ ಸರ್. ಕೆಲವು ಭಾಗಗಳಿಗೆ ಈಗ ನನ್ನ ತಾವಿಂದ ಬ್ರೀಡಿಂಗ್ಗೆ ಅರ್ಧ ಭಾಗಕ್ಕೆ ಮರಿ ಕೊಟ್ಟಿದ್ದೀನಿ ಸರ್. ಏನು bandurkuri ಸಾಕ್ತಾ ಇದ್ದಾರೆ ಅವ್ರಿಗೆ ಅರ್ಧ ಭಾಗಕ್ಕೆ ಬ್ರೀಡಿಂಗ್ಗೆ ನಮ್ಮ ತಾವಿಂದ ಟಗರು ಕೊಟ್ಟಿದ್ದೀವಿ ಸರ್. ಒಂದು ಲಕ್ಷಕ್ಕೆ ಕೊಟ್ಟವನಿ, ಒಂದು ಲಕ್ಷದ ಐದು ಸಾವಿರ ಕೊಟ್ಟವನಿ, ಈ ಥರ ಕುರಿಗಳನ್ನು ಕೊಟ್ಟಿದ್ದೀನಿ ಸರ್. ತುಂಬ ಒಳ್ಳೊಳ್ಳೆ ಕುರಿಗಳು ಕೊಟ್ಟಿದ್ದೀನಿ. ಹಂಗಾಗಿ ಸೋಮಣ್ಣ ಅಂತ ಎಲ್ಲೋದ್ರೂ ಗುರ್ತಿಸ್ತಾರೆ ಸರ್.
ಸರ್, ಈ ಬಂಡೂರು ತಳಿ ಹುಟ್ಟಿದ ಹೇಗೆ?
ಸರ್, ಇದು ಮೂಲ ಎಲ್ಲಿದು ಅಂತ ಗೊತ್ತಿಲ್ಲ, ಇದು ಮೂಲ ಹಂಪೆದು ಅಂತ ಹೇಳ್ತಾರೆ ಸರ್. ಇದ ಮಳವಳ್ಳಿ ಹತ್ರ ಒಂದು ಬಂಡೂರು ಅಲ್ಲಿ ಫಾರಂ ಮಾಡಿದ್ರು ಗೌರ್ಮೆಂಟ್ನವರು, ಹಂಗಾಗಿ ಇದ ಬಂಡೂರು ತಳಿ ಅಂತ ನಮ್ಮ ಲೋಕಲಲ್ಲೆಲ್ಲ ಕರೀತಾರೆ ಸರ್.
ಸರ್, ಈ ತಳಿದು ವಿಶೇಷತೆ ಏನು?
ಸರ್, ಈ ತಳಿ ತುಂಬಾ ಕಮ್ಮಿ ಇರೋದು ಸರ್. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಬಂಡೂರು ತಳಿ ಇರೋದು ಮೂರ್ ಸಾವಿರದ ಮುನ್ನೂರ ನಾನೂರ ಇದೆ ಸರ್. ಅದರಿಂದ ಇದು ತುಂಬಾ ಬೇಡಿಕೆ ಇದೆ. ಸಾಕೋಕೆ ಕೊಡೋಕ್ಕಾಗಲ್ಲ ಸರ್. ಮಟನ್ ಪರ್ಪಸ್ಗಿಂತ ಇದು ಬ್ರೀಡಿಂಗ್ಗೆ ಕೊಡೋಕ್ಕಾಗಲ್ಲ ನಾವು. ಒಂದು ಮರಿ ಸಹ ಇಪ್ಪತ್ತು ಸಾವಿರದಿಂದ ಅರವತ್ತು ಸಾವಿರ ಗಂಟು ಮಾರುತ್ತೆ. ಹಂಗಾಗಿ ತುಂಬಾ ಲಾಭನೂ ಇದೆ, ತುಂಬಾ ಬೇಡಿಕೆನೂ ಇದೆ ಸರ್.
ಸರ್, ಈ ಬಂಡೂರು ತಳಿಲಿ ಎಷ್ಟು ಜಾತಿ ಇದೆ?
ಆರರಿಂದ ಎಂಟು ಜಾತಿ ಬರುತ್ತೆ ಸರ್. ಅವ್ರವ್ರ ಅನುಕೂಲಕ್ಕೆ ತಕ್ಕ ಕಟ್ಕೊಂಡಿದ್ದಾರೆ ಸರ್. ಒಟ್ನವ್ ಕುರಿ, ಸೀರೆ ಕುರಿ, ಕಪ್ನಿ ಕುರಿ, ಹುಚ್ಚು ಕುರಿ, ದೊಡ್ಡಿ ಕುರಿ, ಈ ತರ ಕಟ್ಕೊಂಡಿದ್ದಾರೆ ಸರ್. ಆರು ಆರರಿಂದ ಎಂಟು ತಳಿ ಕಟ್ಕೊಂಡು
ಸರ್, ಒಂದೊಂದು ಜಾತಿಗೂ ಯಾವ ಥರ ಡಿಫ್ರೆನ್ಸ್ ಇರುತ್ತೆ?
ಸರ್. ಇದು ಜಾತಿ ಡಿಫ್ರೆನ್ಸ್ ಕಂಡುಹಿಡಿಯಕ್ಕಾಗಲ್ಲ ಸರ್. ಏನು ಒಂದು ಮನೆಯವರು ಅಂತ ಗುರ್ತಿಸ್ದಂಗೆ ಇದು ತಾಳಿಂದ ಗುರ್ತಿಸ್ಕೊ ಬಂದವರು, ಹಂಗಾಗಿ ಇದ ಆ ಕುರಿ ಆ ಕುರಿ ಅಂತ ಹೇಳ್ಕೊ ಬರ್ತಾವ್ರೆ ಸರ್. ಇದು ಬ್ಯಾರೆಯವರು ಹೊಸಬ್ರೆ ಅಲ್ಲಿ ಕುರಿ ಸಾಕುರಿ ಅಲ್ಲಿ ಇದ ಕಂಡುಹಿಡಿಯಕ್ಕಾಗಲ್ಲ ಸರ್. ಹೇಳಿದ್ರೆ ಮಾತ್ರ ಗೊತ್ತಾಗೋದು.
ಸರ್, ನೀವು ಸ್ಟಾರ್ಟಿಂಗು ಎಷ್ಟು ಕುರಿಯಿಂದ ಶುರು ಮಾಡಿದ್ದು?
ಸರ್, ನಾ ಸ್ಟಾರ್ಟಿಂಗ್ ಐದು ಕುರಿಯಿಂದ ಸ್ಟಾರ್ಟ್ ಮಾಡಿದ್ದೆ. ಐದು ಕುರಿಯಿಂದ ಸ್ಟಾರ್ಟ್ ಮಾಡಿ ಕೊಡ್ತಾ ಇರ್ತೀವಿ, ತತ್ತಾ ಇರ್ತೀವಿ ಸರ್. ನಾವು ಬ್ರೀಡ್ ಮಾಡ್ತೀವಿ. ನಮ್ಮ ಬ್ರೀಡಿಂಗ್ಗೆ ತುಂಬ ಬೆಲೆ ಇದೆ, ಹಂಗಾಗಿ ನಾವು ತುಂಬ ಬ್ರೀಡೇ ಮಾಡ್ತಾ ಇದ್ದೀವಿ
ಸರ್, ನೀವು ಯಾವ ಥರ ಬ್ರೀಡಿಂಗ್ ಮಾಡ್ತಾ ಇದ್ದೀರಿ ಈಗ?
ಸರ್. ಈಗ ನಮ್ಮ ಹತ್ರ ಇಪ್ಪತ್ತು ಕುರಿ ಅವೆ ಸರ್. ಇಪ್ಪತ್ತು ಕುರಿಲಿ ಮರಿ ಹಾಕಿದ್ರೆ ಒಂದು ಮರಿ ಇಪ್ಪತ್ತೈದರಿಂದ ನಲವತ್ತು ಸಾವಿರಕ್ಕೂ ಮಾರವೆ, ಐವತ್ತು ಸಾವಿರಕ್ಕೂ ಮಾರವೆ. ಹಂಗಾಗಿ ಬ್ರೀಡ್ ಮಾಡ್ತಾವೆ ಸರ್. ಆ ಬ್ರೀಡ್ ಮುಖಾಂತರ ನಮ್ಗೆ ಒಳ್ಳೆ ಆದಾಯ ಆಯ್ತಾ ಇದೆ, ಒಳ್ಳೆ ಮರಿ ಬರ್ತಾವೆ, ಒಳ್ಳೆ ಹೆಸರು ಆಯ್ತಾ ಇದೆ ಸರ್.
ಸರ್, ಈ ಬಂಡೂರು ತಳಿ ಕುರಿಗಳಿಗೆ ಶೆಡ್ ಮಾಡಿದ್ರೆ ಯಾವ ಥರ ಮಾಡಬೇಕು? ಅಟ್ಟಣಿಗೆ ಮಾಡ್ಬೇಕಾ, ಯಾವ ಥರ ಮಾಡಬೇಕು?
ಸರ್, ಅದು ಅಟ್ಟಣಿಕೆ ಇತ್ತೀಚೆಗೆ ಬಂದದ್ದು ಸರ್. ಈ ಬಂಡೂರು ಕುರಿ ಏನಿದ್ರು ನೆಲದ ಮೇಲೆ ಇದ್ರೆ ತುಂಬಾ ಹೆಲ್ತಿ. ಅಟ್ಟಣಿಕೆ ಮಾಡಿದ್ರೆ ಕೆಲವು ಮರಿಗಳಿಗೆ ಕಾಲೇ ಸೊತ್ತಾಗುತ್ತೆ. ಹಂಗಾಗಿ ಕೆಲವರು ಅಟ್ಟಣಿಕೆ ಮಾಡಿ ಫೇಲ್ಯೂರ್ ಆಗಿರೋರು ಅವ್ರೆ. ನಾವೆಲ್ಲ ಸರ್ ಅಟ್ಟಣಿಕೆ ಮಾಡೋದಿಲ್ಲ. ನೆಲದ ಮೇಲೆ ನೆಲನೇ ತುಂಬಾ ಒಳ್ಳೇದು ಸರ್. ಬಂಡೂರು ಕುರಿಗೆ ನೆಲನೇ ತುಂಬಾ ಒಳ್ಳೇದು. ಆದರೆ ಅದು ನೆಲದ ಮುಂಚೆನೆ ಬೇರೆದೇನು ಇಲ್ಲ. ಈ ಅಟ್ಟಾಣಿಕೆ ಮಾಡೋದು ತುಂಬಾ ವೇಸ್ಟ್ ಸರ್. ಕೆಲವರೆಲ್ಲ ತುಂಬಾ ಮರಿ ಫೇಲ್ ಆಗವೆ, ಕಾಲೆಲ್ಲ ಬೆಂಡಾಗುತ್ತೆ. ಹಂಗಾಗಿ ಅದು ಅಟ್ಟಾಣಿಕೆ ಏನು ಅಂತ ಹೆಲ್ತಿ ಅಲ್ಲ ಸರ್.
ಸರ್, ನೀವು ಹೊರಗಡೆ ಬಿಟ್ಟು ಸಾಕ್ತೀರಾ ಇಲ್ಲ ಶೆಡ್ ಒಳಗಡೆ ಸಾಕ್ತೀರಾ?
ಸರ್, ನಾವು ಹೊರಗಡೆ ಬಿಟ್ಟು ಮೇಯಿಸ್ತೀವಿ ಸರ್. ಸಡ್ಡೊಳಗಂತೂ ಸಾಕೋದಿಲ್ಲ. ನಾಟಿ ಕುರಿ ಹಂಗೆ ಹೊರಗಡೆ ಬಿಟ್ಟು ಮೇಯಿಸ್ಕೊ ಬಂತೀವಿ ಸರ್ ಹೊರಗಡೆ. ಹಂಗಾಗಿ ಕುರಿ ಹೆಲ್ತಿಯಾಗಿರ್ತವೆ ಸರ್. ಲೇ ಮಾಡಿದ್ರೆ ಫೀಲ್ಡ್ಗೆ ತುಂಬ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ ಸರ್. ಅದರಿಂದ ನಾವು ಹೊರಗಡೆನೆ ಬಿಟ್ಟು ಮೇಯಿಸ್ತೀವಿ. ಫೀಲ್ಡ್ ಎಲ್ಲ ಕಮ್ಮಿ ಖರ್ಚು ಬೀಳ್ತದೆ, ಕಮ್ಮಿ ಖರ್ಚಲ್ಲಿ ಮೇಂಟೈನ್ ಆಯ್ತು
ಸರ್, ಈಗ ಟಗರುನ ಹೊರಗಡೆ ಬಿಡಬಾರ್ದು ಅಂತಾರಲ್ಲ, ಏನಕ್ಕೆ?
ಸರ್. ಟಗರು ಹೊರಗಡೆ ಬಿಟ್ಟರೆ ಬೇರೆ ಕುರಿ ಇರ್ತವೆ, ಬೇರೆ ಕುರಿ ಜೊತೆಲಿ ಹೋಗುತ್ತೆ. ಆಮೇಲೆ ಟಗರು ಗುದ್ದುದ್ ಕಲ್ತ್ಕೊತದೆ. ಹಂಗಾಗಿ ಟಗರ ಬೇರೆ ಹೊರಗಡೆ ಬಿಡಲ್ಲ ಸರ್, ಬಿಸಿಲು ಕಾಯ್ತದೆ. ಬೇರೆ ಉದ್ದೇಶಕ್ಕಿಂತ ಅದು ಬೇರೆ ಕುರಿ ಜೊತೆಲಿ ಹೋಗುತ್ತೆ ಅನ್ನೋ ಉದ್ದೇಶಕ್ಕೆ ಬಿಡಲ್ಲ ಸರ್ ಅದು.
ಸರ್, ಈಗ ಟಗರು ಮರಿಗಾದರೆ ಕೈ ತಿಂಡಿ ಯಾವ ಥರ ಕೊಡ್ತೀರಾ ಮತ್ತು ಬೇರೆಯವಕ್ಕೆಲ್ಲ ಯಾವ ಥರ ಕೈ ತಿಂಡಿ ಕೊಡ್ತೀರಾ?
ಸರ್ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಸರ್. ನಾವೆಲ್ಲ ಉಳ್ಳಿ ಅಕ್ಕಿ ಕೊಡ್ತೀವಿ, ಕೆಲವರು ಜೋಳ ರವೆ ಬೂಸ ಈ ಥರ ತಿಂಡಿ ಕೊಡ್ತಾರೆ. ಅವ್ರವ್ರ ಅನುಕೂಲಕ್ಕೆ ಅವ್ರವ್ರ ವಾತಾವರಣಕ್ಕೆ ಏನು ಸಿಗ್ತದೆ ಆ ತಿಂಡಿ ಕೊಡ್ತಾರೆ. ತಿಂಡಿ ಯಾವ್ದು ಕೊಟ್ಟರು ಓಕೆ, ಆದರೆ ಉಳ್ಳಿ ಅಕ್ಕಿ ಆದರೆ ತುಂಬ ಹೆಲ್ತಿ ಇರ್ತವೆ ಸರ್. ಕುರಿ ತುಂಬ ಹೆಲ್ತಿ ಇರ್ತವೆ, ತುಂಬ ಚೆನ್ನಾಗೂ ಇರ್ತವೆ. ಉಳ್ಳಿ ರೇಟ್ ಜಾಸ್ತಿ ಆದ ದೇಶದಿಂದ ಜೋಳ ಕೊಡ್ತಾರೆ, ಏನೂ ಇಲ್ಲ, ಕೊಡ್ಬೋದು ಸರ್, ಯಾವ ತಿಂಡಿನ ಕೊಡ್ಬೋದು. ಒಟ್ಟಿನಲ್ಲಿ ತಿಂಡಿ ಕೊಟ್ಟರೆ ಒಳ್ಳೆಯದು, ಕುರಿ ತುಂಬ ಚೆನ್ನಾಗಿರುತ್ತೆ, ಹಾಲು ಬರುತ್ತೆ
ಸರ್, ಬ್ರೀಡಿಂಗಿಗಾದರೆ ಗಂಡು ಟಗರನ್ನ ಯಾವ ಥರ ಸೆಲೆಕ್ಟ್ ಮಾಡೋಕೆ ನಾವು?
ಸರ್. ಬ್ರೀಡಿಂಗಿಗಾದರೆ ಗಂಡು ಅಂದರೆ ಸರ್ ಮೂರಿಂಚೆ ಇರಬೇಕು ಕಾಲು, ಕೆಳಗಡೆ ಕಾಲು, ತಲೆ ಸಣ್ಣಾಗಿರ್ಬೇಕು, ಮೈ ಕಟ್ಟು ಎಲ್ಲಾ ಭಾಗನೂ ಚೆನ್ನಾಗಿರ್ಬೇಕು, ವೈಟ್ ಇರಬೇಕು. ಕೆಲವ್ರು ವೈಟ್ ಕೇಳ್ತಾರೆ, ಕೆಲವ್ರು ಕೆಂಪು ಕೇಳ್ತಾರೆ. ವೈಟು ಕೆಂಪು ಲೆಕ್ಕ ಇಲ್ಲ ಸರ್. ಆಯುಮಾನವಾಗಿ ಚೆನ್ನಾಗಿ ಹುಟ್ಟಿದ್ರೆ ವೈಟ್ ಅರ ಇರ್ಲಿ ಕೆಂಪರ ಇರ್ಲಿ ಸರ್, ಉಡು ಮರಿ ಭಾರಿ ಚೆನ್ನಾಗಿ ಹುಡುತ್ತೆ. ನಂದು ಒಂದ್ ಕೆಂಪು ಟಗರೆ ಸರ್ ತುಂಬಾ ಹೆಸರು ಮಾಡುತ್ತು, ಬರೀ ವೈಟ್ ಮರಿನೇ ಹುಡ್ತು. ಅದರಲ್ಲಿ ಕೆಂಪಿದ್ರೇನು bandurkuri ಅದು ಫೇಲ್ ಆಗೋದಿಲ್ಲ ಸರ್, ಅದು ಮರಿ.
ಸರ್, ಈ ಗಂಡು ಟಗರು ಯಾವಾಗಿಂದ ಅದು ಕ್ರಾಸಿಂಗಿಗೆ ರೆಡಿ ಆಗಿರುತ್ತೆ?
ಸರ್ ನಾವೆಲ್ಲ ಎರಡಲ್ಲ ಗಂಟ ಬಿಡಲ್ಲ ಸರ್. ಕೆಲವರು ಹತ್ತು ತಿಂಗಳಿಗೆ ಬಿಟ್ಬಿಡ್ತಾರೆ ಟಗರಿಲ್ದೇ ಇರೋರು. ನಾವು ಎರಡಲ್ಲಾಗೋ ಗಂಟ ಬಿಡೋದೇ ಇಲ್ಲ ಸರ್ ಕುರಿಗೆ ಟಗರ. ಎರಡಲ್ಲಾದ್ಮೇಲೆ ಕುರಿಗೆ ಬಿಡ್ತೀವಿ ಸರ್ ಟಗರ. ಹಾಗಾಗಿ ಮರಿ ಒಳ್ಳೆ ಕ್ವಾಲಿಟಿ ಬರ್ತದೆ. ಮುಂದೆಗೆ ಬಿಟ್ಟರೆ ಮರಿ ಕ್ವಾಲಿಟಿ ಬರಲ್ಲ ಸರ್. ಅದರಿಂದ ನಾವು ಎರಡಲ್ಲಾಗೋ ಗಂಟ ನಮ್ಮಲ್ಲಿ ಟಗರ ಕುರಿಗೆ ಬಿಡಲ್ಲ ಸರ್.
ಸರ್, ಈ ಬಿತ್ತನೆ ಟಗರು ಇಡಬೇಕಂದ್ರೆ ಅದ್ರ ಅಪ್ಪ ಅಮ್ಮನೂ ಅಷ್ಟೇ ಇಂಪಾರ್ಟೆಂಟ್ ಇರುತ್ತಾ?
ಸರ್ ತಾಯಿ ತಂದೆ ಎರಡೂ ಚೆನ್ನಾಗಿದ್ರೆ ಒಳ್ಳೆ ಮರಿ ಬರುತ್ತೆ. ಇಲ್ಲ ತಂದೆ ಚೆನ್ನಾಗಿದ್ರು ಒಳ್ಳೆ ಮರಿ ಬರಲ್ಲ, ತಾಯಿ ಚೆನ್ನಾಗಿದ್ರು ಒಳ್ಳೆ ಮರಿ ಬರಲ್ಲ, ಅಪರೂಪ. ಎರಡೂ ಚೆಂದಾಗಿದ್ದಾಗ ತುಂಬಾ ಒಳ್ಳೆ ಬ್ರೀಡ್ ಬರುತ್ತೆ, ತುಂಬಾ ಬೆಲೆನೂ ಸಿಗುತ್ತೆ. ಸುಮ್ಗೆ ಯಾವುದೋ ಟಗರಿಗೆ ಯಾವುದೋ ಮರಿ ಬಿಟ್ರೆ ಯಾವುದೇ ಕಾರಣಕ್ಕೂ ಬೀಳಲ್ಲ. ಒಳ್ಳೆ ಬ್ರೀಡ್ ಆದ್ರೆ ತುಂಬಾ ಲಾಭನೂ ಇದೆ ಸರ್. ಯಾವುದು ಟಗರಲ್ಲಿ ಒಳ್ಳೆ ಮರಿ ಬೀಳುತ್ತೆ ಸರ್, ಆ ಟಗರಿಗೆ ತುಂಬಾ ಬೇಡಿಕೆ ಆಗುತ್ತೆ, ಬೆಲೆನೂ ಜಾಸ್ತಿ ಆಗುತ್ತೆ. ಕುರಿಲೂ ಅಷ್ಟೇ ಸರ್, ಯಾವ ಕುರಿ ಒಳ್ಳೆ ಮರಿ ಐತೆ ಆ ಕುರಿಗೆ ಬೇಡಿಕೆ ಇದೆ, ತುಂಬಾ ಬೆಲೆ. ಒಂದ್ ಲಕ್ಷ ಒಂದು ಕಾಲು ಲಕ್ಷ ಕುರಿನೂ ಕೇಳ್ತಾರೆ. ಟಗರ ಈಗ ನಮ್ಮ ಹತ್ರ ಇರೋದು ಒಳ್ಳೆ ಮರಿ ಬೀಳ್ತಾ ಇದೆ, ಮೂರು ಲಕ್ಷಕ್ಕೆ ಕೇಳೋರು ಸರ್, ಕೊಟ್ಟಿಲ್ಲ, ನಾವೇ ಬ್ರೀಡಿಂಗ್ ಮಾಡಿಕೊಂಡಿದ್ದೀವಿ
ಸರ್, ಈ ಬಂಡೂರು ಕುರಿಗಳಿಗೆ ಕೊಂಬಿದ್ರೆ ಒಳ್ಳೇದ, ಇಲ್ದಿದ್ರೆ ಒಳ್ಳೇದ?
ಸರ್. ಬಂಡೂರು ಟಗರಿಗೆ ಕೊಂಬಿದ್ರೆ ತುಂಬಾ ಒಳ್ಳೇದು ಸರ್. ಕೊಂಬಿರು ಮರಿಗೆ ದನಗ ಉಡಲ್ಲ ಸರ್. ಆಮೇಲೆ ಕೊಂಬಿರು ಮರಿ ಉಡೋ ಆಯ್ಮಾನ ಕೊಂಬಿಲ್ದೇ ಇರೋ ಮರಿ ಉಡಲ್ಲ.
ಕೊಂಬಿಲ್ಲದೆ ಇರೋ ಮರಿಲಿ ದನಗ ಹುಡುತ್ತೆ ಸರ್. ಒಳ್ಳೆ ಕುರಿಲಿ ಒಂದು ದನಗ ಹುಟ್ರೆ ಸರ್ ಐದರಿಂದ ಆರು ಸಾವಿರಕ್ಕೆ ಮಾರಬೇಕು. ಅದೇ ಬೀಜ ಇದ್ದರೆ ನಲವತ್ತರಿಂದ ಐವತ್ತು ಸಾವಿರ ಆಗುತ್ತೆ ಸರ್. ಅದರಿಂದ bandurkuri ಯಾರು ಸಾಕ್ತಾರೆ ಅವರು ಕೊಂಬಿರು ಟಗರುನೇ ಬಿಡೋದು ಸರ್. ಕೊಂಬಿಲ್ಲದೆ ಇರೋದ ತುಂಬ ಅಪರೂಪ ಸರ್ ಬಿಟ್ಕೊಳ್ಳೋದು.
ಸರ್, ನಾವೀಗ ಹೆಣ್ಣು ಕುರಿ ಸಾಕಿದೀವಿ ಅಂದರೆ ಅದು ಎಷ್ಟು ತಿಂಗಳಾದ್ಮೇಲೆ ಹೀಟಿಗೆ ಬರುತ್ತೆ, ಯಾವಾಗ ಕ್ರಾಸ್ ಮಾಡಿಸ್ಬೇಕು?
ಸರ್ ಹೆಣ್ಣು ಕುರಿ ಕೆಲವು ಎಂಟು ತಿಂಗಳಿಗೆ ಬರುತ್ತೆ, ಕೆಲವು ಒಂದು ವರ್ಷಕ್ಕೆ ಬರುತ್ತೆ, ಕೆಲವು ಒಂದೂವರೆ ವರ್ಷಕ್ಕೆ ಬರುತ್ತೆ, ಕೆಲವು ತುಂಬ ಲೇಟು ಎರಡು ವರ್ಷಕ್ಕೆ ಬರುತ್ತೆ ಸರ್. ಆ ವಾತಾವರಣಕ್ಕೆ ಹಂಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಹಂಗೆ ಬರುತ್ತೆ ಸರ್. ಕೆಲವು ಒಂದು ವರ್ಷಕ್ಕೆ ಮರಿ ಹಾಕ್ಬಿಡ್ತಾವೆ, ಕೆಲವು ಎರಡು ವರ್ಷ ಆದರೂ ಹಾಕಲ್ಲ. ಅದು ಹಂಗೆ ವಾತಾವರಣ ಹೆಂಗಿರ್ತದೆ ಅದ್ರ ಮೇಲೆ ಡಿಪೆಂಡ್. ಅದ ನಾವೇನು ಹೇಳೋಕ್ಕಾದ್ರೆ ನ್ಯಾಚುರಲ್ ಆಗಿ ಬರ್ತದೆ
ಸರ್, ಇದು ಬಂಡೂರು ಕುರಿಗಳು ದಪ್ಪ ಇರೋದ್ರಿಂದ ಮರಿ ಹಾಕುವಾಗ ಏನೋ ಪ್ರಾಬ್ಲಮ್ ಆಗುತ್ತಾ?
ಸರ್. ದಪ್ಪ ಇರೋದ್ರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ ಸರ್. ಟಗರು ತುಂಬ ಬ್ರೀಡಿಂಗ್ಗೆ ಟಗರು ತುಂಬ ಚೆನ್ನಾಗಿದ್ರೆ, ಟಗರು ತಲೆ ಸಣ್ಣಾಗಿದ್ರೆ ಎಷ್ಟೇ ನೀವು ಕುರಿ ಮೇಯಿಸಿದ್ರು ಮರಿ ಅದಾಗ ಅದೇ ಈಕತ್ತದೆ. ಟಗರು ಸರಿ ಇಲ್ಲದೆ ತಲೆ ದಪ್ಪ ಆದರೆ ಟಗರದು ಮರಿ ಯಾವುದೇ ಕಾರಣಕ್ಕೂ ಈಯಲ್ಲ. ಹಂಗಾಗಿ ಹಿಂಸೆ ಆಯ್ತದೆ. ಇದಾಗ ಗೊತ್ತಿಲ್ಲದೆ ಇರೋರು bandurkuri ಇವಾಗ ಪ್ರಾಬ್ಲಮ್ಮು ಇವಾಗ ಪ್ರಾಬ್ಲಮ್ಮು ಅಂತಾರೆ ಸರ್. ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಅಲ್ಲ ಸರ್. ನಾನೀಗ ಹನ್ನೆರಡು ವರ್ಷದಿಂದ ಸಾಕಿದ್ದೀನಿ ಸರ್. ನಮ್ಮ ಇವಾಗ ಒಂದು ಪ್ರಾಬ್ಲಮ್ ಆಗಿಲ್ಲ. ಟಗರು ಒಳ್ಳೇದಿರೋದಕ್ಕೆ ಒಂದು ಪ್ರಾಬ್ಲಮ್ ಆಗಿಲ್ಲ
ಸರ್, ನೀವೇನಾದರೂ ಮರಿಗಳಿಗೆ ಹಾಲು ಎಕ್ಸ್ಟ್ರಾ ಫೀಡ್ ಮಾಡ್ತೀರಾ?
ಸರ್. ನಮ್ಮ ಮರಿಗಳಿಗೆ ಹಾಲು ಫೀಡ್ ಮಾಡೇ ಮಾಡ್ತೀವಿ. ಬಂಡೂರು ಯಾರು ಸಾಕ್ತಾರೆ ಸರ್ ಅವರೆಲ್ಲ ಎಕ್ಸ್ಟ್ರಾ ಹಾಲು ಫೀಡ್ ಮಾಡಿದ್ರೆ ಮರಿ ತುಂಬ ಕ್ವಾಲಿಟಿ ಬರುತ್ತೆ, ಮರಿ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣುತ್ತೆ ಸರ್. ಬಂಡೂರು ಮರಿ ಯಾರು ಸಾಕಾರೋ ಅವರೆಲ್ಲ ಎಕ್ಸ್ಟ್ರಾ ಹಾಲು ಫೀಡ್ ಮಾಡಿ ಒಂದು ತಿಂಗಳಾದ್ಮೇಲಿಂದ ಮೂರರಿಂದ ನಾಲ್ಕು ತಿಂಗಳು ಫೀಡ್ ಮಾಡ್ತೀವಿ
ಸರ್, ನೀವು ಕಿವಿನ ಯಾಕೆ ಈ ಥರ ಕಟ್ ಮಾಡಿದ್ದೀರಾ?
ಸರ್. ಕಿವಿ ಆ ಜಾತಿಗೆ ಟ್ರೇಡ್ ಮಾರ್ಕ್ ಇದ್ದಂಗೆ ಸರ್. ಕಿವಿ ಅದು ಬಕ್ರೀದಕ್ಕೆ ಕೊಡಬಾರ್ದು, ಸಾಬ್ರು ಕೊಡಬಾರ್ದು ಅಂತ ಕಟ್ ಮಾಡೋದು. ಆಮೇಲೆ ಅದು ಕಟ್ ಮಾಡೋದ್ರಿಂದ ನೆಲಪಟ್ಟು ಹೊಡೆಯೋದಿಲ್ಲ, ಸುಮಾರು ನಾಲ್ಕೈದು ಕಾಯಿಲೆ ಬರೋದಿಲ್ಲ. ಆಮೇಲೆ ನೋಡೋಕ್ಕೆ ತುಂಬ ಲಕ್ಷಣವಾಗಿ ಕಾಣುತ್ತೆ. ಹಂಗಾಗಿ ಕಿವಿ ಕಟ್ ಮಾಡೋದು ಸರ್. ಕಿವಿ ಎಲ್ಲ ಕಟ್ ಮಾಡೋದಿಲ್ಲ. ಇವತ್ತು ಕಿವಿ ಕಟ್ ಮಾಡೋರು ಬಂಡೂರು ಕುರಿಗೆ ಒಂದು ನಾಲ್ಕರಿಂದ ಐದು ಜನ ಅಷ್ಟೇ ಸರ್ ಕಿವಿ ಕಟ್ ಮಾಡೋರು. ಸಾಕಿರೋರಿಗೆಲ್ಲ ಕಟ್ ಮಾಡೋಕೆ ಬರಲ್ಲ, ಅದ ಮಾಡೋರ್ ಕೈಲೇ ಮಾಡಿಸ್ಬೇಕು ಸರ್ ಕಿವಿ. ಸರ್ ಆರು ತಿಂಗಳಿಗೂ ಕಟ್ ಮಾಡ್ತೀವಿ, ಮೂರು ತಿಂಗಳು ಮರಿಗೂ ಕಟ್ ಮಾಡ್ತೀವಿ, ಅವ್ರವ್ರ ಅನುಕೂಲಕ್ಕೆ ತಕ್ಕಾಗೆ ಕಟ್ ಮಾಡ್ಕೋತೀವಿ
ಸರ್, ನಿಮ್ಮ ಹತ್ರ ಈ ಫೇಮಸ್ಸು ಟಗರುಗಳಿದ್ವು ಅಂತ ಕೇಳ್ಪಟ್ಟೆ, ಯಾವ್ದ್ಯಾವ್ದಿತ್ತು?
ಸರ್. ನನ್ನ ಹತ್ರ ಒಂದು ಮೊದಲು ಕಪ್ನಿ ಕುರಿ ಟಗರಿತ್ತು ಸರ್. ಎಂಟು ವರ್ಷ ಆಯಿತು. ತುಂಬ ಒಳ್ಳೆ ಬ್ರೀಡು, ಒಳ್ಳೆ ಮರಿ ಮಾಡಿಸ್ತಿತ್ತು ಸರ್. ಈಗ ಹತ್ತು ಮರಿನೇ ಒಂದು ಫಿಫ್ಟಿ ಪರ್ಸೆಂಟ್ ಜನದ ಅದೇ ಸರ್. ಕುರಿ ಏನದೆ ಆ ಕುರಿ ಮಡಿಗಿರೋರಲ್ಲಿ ಫಿಫ್ಟಿ ಪರ್ಸೆಂಟ್ ಜನದ ಹತ್ರ ಆ ಟಗರು ಮರಿಗಳಿವೆ ಸರ್.
ಅದು ಹೇಗಿತ್ತು ಸರ್ ನೋಡಲಿಕ್ಕೆ?
ಸರ್ ತುಂಬ ಮುದ್ದಾಗಿತ್ತು, ಚೆನ್ನಾಗಿತ್ತು, ತುಂಬ ಹೆಲ್ತಿಯಾಗಿತ್ತು. ಆಮೇಲೆ ತುಂಬ ಜಾತಿ ಪ್ಯೂರ್ ಜಾತಿ ಇತ್ತು ಸರ್. ಅದರಿಂದ ನಮಗೂ ಆ ಹೆಸರು ಮಾಡಿಕೊಟ್ಬಿಟ್ಟು ಹೋಯ್ತು ಸರ್.
ಅದು ಎಷ್ಟು ಲಕ್ಷದವರೆಗೆ ಡಿಮ್ಯಾಂಡ್ ಇತ್ತು ಸರ್ ಅದಕ್ಕೆ?
ಸರ್ ಆಗ ಒಂದೂವರೆ ಲಕ್ಷ ಕೇಳಿದರು ಸರ್ ಹನ್ನೆರಡು ವರ್ಷದಲ್ಲಿ ಅದು.
ಆಗ ಅದು ಒಂದೂವರೆ ಲಕ್ಷನೇ ದೊಡ್ಡ ದುಡ್ಡು ಸರ್, ದೊಡ್ಡ ಡಿಮ್ಯಾಂಡ್. ಇವತ್ತೆಲ್ಲ ಇವತ್ತು ನನ್ನ ಹತ್ರ ಇರೋದು ಮೂರು ಲಕ್ಷ ಕೇಳವ್ರೆ ಅದ್ರ ಮರಿಯ. ನಾವು ಕೊಟ್ಟಿಲ್ಲ ಸರ್, ಬ್ರೀಡಿಂಗ್ ಮಡಿಕೊಂಡಿದ್ದೀವಿ
ಸರ್. ಈ ಟಗ್ರನ್ನ ಕ್ರಾಸಿಂಗಿಗೆ ಬಿಡ್ಬೇಕಾರೆ ಡೈಲಿ ಬಿಡ್ಬೋದಾ, ಯಾವ ಥರ ಅದು?
ಸರ್. ಕುರಿ ಯಾವಾಗ ಬರ್ತವೆ ಆಗ ಬಿಡ್ತಾ ಇರೋದೆ ಸರ್. ನಮ್ಮ ಹತ್ರ ಬೇರೆಯವ್ರು ಯಾರು ಬರೋದಿಲ್ಲ, ಅಪರೂಪ ಅಟ್ಕೊಂಡು ಬರೋದು. ನಮ್ಮ ಕುರಿಗಳಿಗೆ ಕುರಿ ಯಾವಾಗ ಬರ್ತವೆ, ಒಂದೊಂದು ದಿನ ಕುರಿ ಎರಡು ಬರ್ತವೆ, ಒಂದೊಂದು ದಿನ ಮೂರು ಬರ್ತವೆ. ಒಂದು ಆರು ತಿಂಗಳು ಕು ಮೂರು ತಿಂಗಳು ಕುರಿ ಟಗರಿಗೆ ಬರಲ್ಲ. ಕುರಿ ಯಾವಾಗ ಬರ್ತವೆ ಆವಾಗ ಟಗರು ಬಿಡ್ತೀವಿ
ಸರ್. ಇದು ಕ್ರಾಸಿಂಗ್ ಎಲ್ಲ ನ್ಯಾಚುರಲ್ ಕ್ರಾಸಿಂಗೇ ಯಾವ ಥರ?
ಸರ್. ಈಗ ಟಗರ ಒಂದು ಒಂದು ತಾವು ಕಟ್ಟಾಕಿರ್ತೀವಿ ಸರ್. ಕುರಿ ಯಾವುದು ಟಗರಿಗೆ ಬರುತ್ತೆ ಟಗರ ಹತ್ರನೇ ಹೋಗಿ ನಿಂತ್ಕೊಳುತ್ತೆ. ಆಗ ನಾವೇನು ಮಾಡ್ತೀವಿ, ಅವೆರಡನ್ನೂ ಬೇರೆ ಬಿಡ್ತೀವಿ ಸರ್. ನ್ಯಾಚುರಲ್ ಸೆಮೆನ್ಸ್ ಗಿಮೆನ್ಸ್ ಇಲ್ಲ ಸರ್, ನ್ಯಾಚುರಲ್ ಆಗಿ ಬಂದದ ಟಗರ ಹತ್ರ ಬಿಡ್ತೀವಿ, ಟಗರು ಕಟ್ಟುತ್ತೆ ಸರ್. ಅದು ಬಿಟ್ಟರೆ ಇನ್ನೇನು ಇಲ್ಲ.
ಸರ್, ಬಂಡೂರು ಕುರಿಗಳಿಗೆ ಈಗ ಪ್ರೆಸೆಂಟು ಮರಿಗಳಿಗೆಲ್ಲ ಏನು ರೇಟ್ ಇದೆ?
ತುಂಬ ಒಳ್ಳೆ ಬ್ರೀಡ್ ಆದರೆ ಸರ್ ಮೂವತ್ತು ಸಾವಿರದ ಕಮ್ಮಿ ನಿಮ್ಗೆ ಸಿಗಲ್ಲ. ಮೂವತ್ತರಿಂದ ಅರವತ್ತು ಸಾವಿರ ಗಂಟು ಇದೆ ಸರ್ ಬೆಲೆ. ಗೊತ್ತಿಲ್ಲದೆ ಇರೋರಿಗೆ ಬಂಡೂರು ಮರಿ ಹತ್ತು ಸಾವಿರಕ್ಕೆ ಸಿಗ್ತದೆ ಅಂತಾರೆ ಸರ್. ಒರ್ಜಿನಲ್ ಇರೋದು ಯಾವುದೇ ಕಾರಣಕ್ಕೂ ನಿಮ್ಗೆ ಮೂವತ್ತು ಸಾವಿರದ ಕಮ್ಮಿ ಸಿಗಲ್ಲ ಮರಿ. ಮೂವತ್ತರ ಮೇಲೆ ಒರ್ಜಿನಲ್ ಸಿಗೋದು. ಕೆಲವ್ರು ಹೇಳ್ತಾರೆ ನಾನು ಎಂಟು ಸಾವಿರ ಕೊಡ್ತೀನಿ, ಹತ್ತು ಸಾವಿರ ಕೊಡ್ತೀನಿ ಸರ್. ಅದು ಪ್ಯೂವರ್ ಬಂಡೂರೇ ಅಲ್ಲ, ಕ್ರಾಸ್ ಕೊಡ್ತಾರೆ. ಪ್ಯೂವರ್ ಬಂಡೂರು ನಿಮ್ಗೆ ಏನಿದ್ರು ಮೂವತ್ತು ಸಾವಿರದ ಮೇಲೆ ಕಮೆನ್ಸ್ ಆಗುತ್ತೆ ಸರ್. ಗಂಡು ಮರಿ ಆದರೆ ಎರಡೂವರೆ ತಿಂಗಳಿಂದ ನಾಲ್ಕು ತಿಂಗಳೊಳಗೆ ಮಾರೇ ಬಿಡ್ತೀವಿ ಸರ್. ಹೆಣ್ಣು ಮರಿ ಆಗ್ಬೋದು, ಗಂಡು ಮರಿ ಆಗ್ಬೋದು, ಆ ಟೈಮಲ್ಲಿ ಎರಡೂವರೆ ತಿಂಗಳು ಎರಡೂವರೆ ತಿಂಗಳ ಮೇಲೆ ನಾಲ್ಕು ತಿಂಗಳು ಒಳಗೆ ಕೊಡ್ತೀವಿ ಸರ್. ಕೊಡುವ ಕೊಡದೇ ಇರುವ ನಾವೇ ಮಡಿಕೊಳ್ತೀವಿ
ಸರ್. ಈ ಬಂಡೂರು ತಳಿ ಕುರಿನ ಮಂಡ್ಯ ಭಾಗದಲ್ಲಿ ಮಾತ್ರ ಸಾಕ್ಬೋದಾ, ಇಲ್ಲ ಮಲೆನಾಡು, ಉತ್ತರ ಕರ್ನಾಟಕದಲ್ಲೂ ಸಾಕ್ಬೋದಾ?
ಸರ್. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ಸಾಕ್ಬೋದು ಸರ್. ಸಾಕೋದು ದೊಡ್ಡದಲ್ಲ ಸರ್, ರೀಟೇಲ್ ವ್ಯಾಲ್ಯೂ ಇದ್ದರೆ ಬೆಲೆ. ಈಗ ಎಲ್ಲೋ ಉತ್ತರ ಪ್ರದೇಶದಲ್ಲಿ ತಕೋಗಿ ಸಾಕ್ಬಿಟ್ಟು ಅಲ್ಲಿಂದ ತರೋರು ಯಾರೂ ಇರೋದಿಲ್ಲ, ಅಲ್ಲಿ ಈ ಬೆಲೆಯೂ ಗೊತ್ತಿರೋದಿಲ್ಲ. ಈಗ ಕ ಇದರಲ್ಲಿ ಮಲೆನಾಡಲ್ಲಿ ಸಾಕಿದ್ರೆ ಮಲೆನಾಡು ಇಲ್ಲಿಂದ ಮಲೆನಾಡಿಗೆ ಯಾರು ಹೋಗಲ್ಲ ಸರ್. ಇದ್ರ ಇದು ಎಲ್ಲಿ ಲೋಕಲ್ ಇರ್ತದೆ ಅಲ್ಲಿ ಸಾಕಿದ್ರೆ ಬೇಡಿಕೆ ಇದ್ದರೆ ಬೆಲೆ ಸರ್. ಈಗ ನಾವು ಎರಡು ಲಕ್ಷ ಕೊಟ್ಟು ಎರಡು ಕುರಿ ತಕೋಗಿ ಎರಡು ಮರಿ ಹಾಕಿ ಆ ಮರಿ ಯಾರು ತಕೋಗದೇವ್ರೆ ತುಂಬ ವೇಸ್ಟ್ ಸರ್. ಅದರಿಂದ ಇದೆಲ್ಲ ಲೋಕಲ್ ಅಲ್ಲದ ಅವ್ರಿಗೆ ಭಾರಿ ಅನುಕೂಲ, ಎಲ್ಲಿ ಬೇಕಾದರೂ ಮಾಡ್ಬೋದು ಸರ್. ಇದು ಯಾವ ವಾತಾವರಣಕ್ಕೂ ಹೊಂದ್ಕತ್ತದೆ
ಸರ್. ನಾಟಿ ಕುರಿಗೆ ಹೋಲ್ಸ್ಕೊಂಡ್ರೆ ಇದ್ರ ಮಾಂಸ ಎಷ್ಟು ಚೆನ್ನಾಗಿರುತ್ತೆ?
ಸರ್. ನಾಟಿ ಕುರಿ ಮಾಂಸ ಕೊಬ್ಬು ಬೇರೆ ಮಟನ್ ಬೇರೆ ಇರುತ್ತೆ ಸರ್. ಬಂಡೂರು ಕುರಿಲಿ ಹಂಗಲ್ಲ, ಒಂದು ಲೇಯರ್ ಕೊಬ್ಬು ಒಂದು ಲೇಯರ್ ಮಟನ್ ಇರುತ್ತೆ ಸರ್. ತಿನ್ನೋಕೆ ತುಂಬ ಟೇಸ್ಟಿಬಲ್ ಇದು. ಅದರಿಂದ ಇದ ಬಂಡೂರು ಕುರಿ ಸಂತತಿಯೇ ಕಮ್ಮಿ. ಇದು ಮಟನ್ ಪರ್ಪಸ್ಗೆ ತುಂಬ ಕಮ್ಮಿ ಸರ್ ಸಾಕೋದು. ಎಲ್ಲ ಬ್ರೀಡಿಂಗ್ ಪರ್ಪಸ್ಸೇ. ಕುರಿ ಹೊಸಿ ಸ್ವಲ್ಪ ಇರೋ ದೇಶದಿಂದ ಬ್ರೀಡಿಂಗ್ ಪರ್ಪಸ್, ಮಟನ್ ಪರ್ಪಸ್ಗೆ ಹೋದರೆ ಸರ್ ಈ ತಳಿನೇ ಉಳ್ಕೊಳ್ಳಲ್ಲ
ಸರ್. ಈ ಬಂಡೂರು ಕುರಿಲಿ ಸುಮಾರು ಜನ ಮೋಸ ಮಾಡ್ತಾರೆ, ಅದು ಹೇಗೆ ಮೋಸ ಮಾಡ್ತಾರೆ?
ಸರ್. ಈಗ ಹೊಸಬ್ರಿಗೆ ಗೊತ್ತಿರೋದಿಲ್ಲ ಆ ಬಂಡೂರು ಯಾವುದು, ಅದ್ರ ಕ್ರಾಸ್ ಯಾವುದು ಅಂತ. ಈಗ ಸಂತೆಗಳಿಗೆ ಹೋಯ್ತಾರೆ, ಸಂತೆಗಳಿಗೆ ತುಂಬ ಬಂಡ್ ಪ್ಯೂವರ್ ಬಂಡೂರು ಅಪರೂಪ ಸಹ ಬರೋದು. ಸಂತೆಯಲ್ಲಿ ಏನು ಮಾಡ್ತಾರೆ, ಇದೇ ಬಂಡೂರು ಅಂದ್ಬಿಟ್ಟು ಮಾರ್ತಾರೆ ಸರ್. ಈ ಈ ಬಂಡೂರು ತಳಿಗೆ ಅರ್ಧ ಕಳಂಕ ಈ ದಳ್ಳಾಳಿಗಳಿದೆ ಸರ್. ಯಾವುದೋ ಲೋಕಲ್ ಮರಿ ಕೊಟ್ಬಿಡೋದು, ಅದು ಬಂಡೂರು ಅಂದು ತಗೊಂಡು ಹೋದರು ಬಂಡೂರು ಮರಿಯೇ ಹಿಂಗೆ ಸಾಕಿದ್ರೆ ವೇಸ್ಟು ಅನ್ನೋ ಮಟ್ಟಿಗೆ ಮಾಡಿಬಿಟ್ಟವ್ರೆ ಸರ್. ಇದು ಬಂಡೂರು ಕುರಿ ಮರಿಗಳ ಹಳ್ಳಿಗಳಲ್ಲಿ ತೆಗೆದ್ರೆ ಉತ್ತಮ ಸರ್. ಸಂತೆಯಲ್ಲಿ ತೆಗೆದ್ರೆ ಒಳ್ಳೆ ಮರಿ ಸಿಗಲ್ಲ.
ಸಿಕ್ಕಿದ್ರು ಅಪರೂಪಕ್ಕೆ ಒಂದು ಸಿಗ್ಬೋದು ಸರ್. ಅದು ಬಿಟ್ರೆ ಈ ದಳ್ಳಾಳಿಗಳ ಕಾಟದಿಂದ ಈ ಬಂಡೂರು ತಳಿಗೆ ತುಂಬ ಬ್ಯಾಡ್ ನೇಮ್ ಇದೆ ಸರ್.
ಸರ್, ಪ್ಯೂರು ಬಂಡೂರು ಕುರಿನ ಐಡೆಂಟಿಫೈ ಮಾಡೋದು ಹೇಗೆ?
ನೋಡಿ ಸರ್, ಈ ಮರಿ ಇದು ಈಗ ಆರು ತಿಂಗಳು ಮರಿ, ಈ ಥರ ಕಾಲಿರ್ಬೇಕು ಸರ್, ಇಷ್ಟು ದಪ್ಪ ಕಾಲಿರ್ಬೇಕು. ಇದು ಹೆಣ್ಣು ಮರಿ, ಇಷ್ಟು ದಪ್ಪ ಕಾಲಿದ್ದು ಇಷ್ಟೇ ಕೆಳಗಿದ್ದು ಈ ಥರ ಮುಖ ಇದ್ದರೆ ಇದು ಒರಿಜಿನಲ್ ಸರ್. ಇದು ಕೊಟ್ಟರೆ ಈಗ ಐವತ್ತು ಸಾವಿರ ಕೊಡ್ತಾರೆ ಸರ್. ಅವರು ತಗೋಗಿ ಸಾಕಿದ್ರೆ ಚೆನ್ನಾಗಿ ಒಂದು ಲಕ್ಷ ಆಗುತ್ತೆ ಸರ್. ತೆನೆ ಆದಮೇಲೆ, ತೆನೆ ಆದರೆ ಒಂದು ಲಕ್ಷ ಆಗುತ್ತೆ. ಇದು ಪ್ಯೂರ್ ಬಂಡೂರು ಸರ್. ಈ ಥರ ಕಾಲು ಈ ಥರ ತಲೆ ಇದ್ದು ತಗೊಂಡು ಹೋದರೆ ಯಾವುದೇ ಕಾರಣಕ್ಕೂ ರೈತರು ಲಾಸ್ ಆಗಲ್ಲ
ಸರ್, ಈಗ ಮರಿಗೆ ಉಣ್ಣೆನ ಯಾವಾಗಿಂದ ಕಟ್ ಮಾಡಬೇಕು?
ಸರ್. ಹುಟ್ಟದ ಆರು ತಿಂಗಳು, ಪ್ರತಿ ಆರಾರು ತಿಂಗಳಿಗೂ ಉಣ್ಣೆ ಕಟ್ ಮಾಡಬೇಕು. ಇಲ್ಲ ಉಣ್ಣೆ ಕಟ್ ಮಾಡಿದ್ರೆ ಮರಿ ಹೊಡ್ತಾ ಬರಲ್ಲ, ಆಮೇಲೆ ಮರಿಗೆ ಏನು ಚಿಕ್ಕಟ ಎಲ್ಲ ಹೆಚ್ಕೊಬಿಡ್ತವೆ. ಅದಕ್ಕೆ ನಾವು ಪ್ರತಿ ಆರು ತಿಂಗ್ಳಿಗೆ ಒಂದ್ಸಾರಿ ಉಣ್ಣೆ ಕಟ್ ಮಾಡಿ
ಸರ್, ಈ ಬಂಡೂರು ಕುರಿಗಳಿಗೆ ಏನಕ್ಕೆ ಮೊದಲಿಗಿಂತ ರೇಟ್ ಇನ್ನೂ ಜಾಸ್ತಿ ಆಗ್ತಿದೆ?
ಸರ್. ಈ ಸಂತತಿ ತುಂಬ ಪ್ಯೂರ್ ಸಂತತಿ ನಾಶವಾಗ್ಬಿಟ್ಟದೆ ಸರ್. ಅದರಿಂದ ಗೊತ್ತಿಲ್ಲದೆ ಇರೋ ಜನ ಈಗ ಅಯ್ಯೋ bandurkuri ಜಾಸ್ತಿ ಅವೆ, ಈಗ ರೈಟ್ ಜಾಸ್ತಿ ಅಂತಾರೆ, ಆಗ ಕಮ್ಮಿ ಇದ್ದಾಗೆ ರೈಟ್ ಕಮ್ಮಿ ಇತ್ತು ಅಂತಾರೆ ಸರ್. ಒರಿಜಿನಲ್ ಬಂಡೂರು ಸಹ ತುಂಬ ವಿರಳ ಇರೋದು. ಹಂಗಾಗಿ ಒರಿಜಿನಲ್ ಬಂಡೂರಿಗೆ ತುಂಬ ಬೆಲೆ ಇದೆ. ಕೆಲವ್ರಿಗೆ ಗೊತ್ತಿಲ್ಲ ಇದು, ಬಂಡೂರು ಕುರಿ ಎಲ್ಲ ತಾವು ಮಸ್ತಾಗದೆ ಅಂತಾರೆ ಸರ್. ಬಂಡೂರು ಕುರಿ ಕೆಲವೇ ಮಂದಿ ತಾವು ಸರ್ ಇರೋದು ಒರಿಜಿನಲ್ಲು, ಇಲ್ಲ ಅಂದರೆ ಇಲ್ಲವೇ ಇಲ್ಲ ಸರ್. ಅದರಿಂದ ಇದಕ್ಕೆ ಬೆಲೆ ಜಾಸ್ತಿ. ಈಗ ನಮ್ಮ ಸ್ನೇಹಿತರು ಒಂದು ಟಗರನ್ನೇ ಒಂದು ಲಕ್ಷದ ತೊಂಬತ್ತೊಂದು ಸಾವಿರ ಕೊಟ್ಟವ್ರೆ. ಸಂತತಿ ಜಾಸ್ತಿ ಇದ್ದರೆ ಸರ್ ಎಲ್ಲಾಗುತ್ತೆ ಕೊಡು. ಸಂತತಿ ಜಾಸ್ತಿ ಇದ್ದರೆ ಇವತ್ತೆಲ್ಲ ಒಂದು ಲಕ್ಷ ಕೊಡಬೇಕು. ಸಂತತಿ ಕಮ್ಮಿ ಇರೋ ದೇಶದಿಂದ ತುಂಬ ಬೆಲೆ ಜಾಸ್ತಿ.
ಸರ್, ರೈತರು ಈ bandurkuri ಸಾಕಾಣಿಕೆಯಿಂದ ಹೇಗೆ ಲಾಭ ಮಾಡೋದು?
ಬಂಡವಾಳ ಜಾಸ್ತಿ ಸರ್. ಎಷ್ಟು ನಾವು ಬಂಡವಾಳ ಹಾಕ್ತೀವಿ ಅಷ್ಟು ಆದಾಯ ಇದೆ. ಈ ಬಂಡೂರು ಕುರಿಲಿ ಸರ್ ತೆನೆ ಕುರಿ ತಕೊಂಡು ಸಾಕೋದು ಇಲ್ಲ ಮರಿ ಕುರಿ ತಗೊಂಡು ಸಾಕಿದ್ರೆ ರೈತರಿಗೆ ತುಂಬ ಲಾಭ ಇದೆ ಸರ್. ಒಂದು ಕುರಿಗೆ ಅರು ಮರಿ ಕುರಿಗೆ ಅರವತ್ತು ಸಾವಿರ ಬಂಡವಾಳ ಹಾಕಿದ್ರೆ ಮರಿ ಮೂವತ್ತು ಸಾವಿರ ಆಗುತ್ತೆ. ತಿರ್ಗಾ ಇನ್ನು ಐದು ತಿಂಗಳಿಗೆ ಇನ್ನೊಂದು ಮರಿ ಆಗ್ತದೆ. ಆಗ ಆ ಅಸಲು ಆದಾಯನೇ ಆಗೋಯ್ತದೆ ಸರ್. ಅದರಿಂದ ಕೆಲವ್ರು ಏನು ಮಾಡ್ತಾರೆ ಅಂದರೆ ಗೊತ್ತಿಲ್ಲದೆ ಇರೋರು ಹೋಗಿ ಲೋಕಲ್ ಮರಿ ತರ್ತಾರೆ, ಅವ್ರ ತವಿಂದ ಬೇರೆಯವ್ರು ತಗೊಂಡು ಹೋಗೋದಿಲ್ಲ. ಹಂಗಾಗಿ ಇದು ರೈತರಿಗೆ ಹೇಳೋದು ಮನವಿ ಏನು ಅಂದರೆ, ದಯವಿಟ್ಟು ಎಲ್ಲಿ ಒರ್ಜಿನಲ್ ಇದೆ ಅಲ್ಲೇ ಖರೀದಿ ಮಾಡಿ. ನೀವೇನು ಒರ್ಜಿನಲ್ ಖರೀದಿ ಮಾಡ್ತೀರಿ ನಿಮ್ಗೆ ಅದೇ ಬೆಲೆ ಇರುತ್ತೆ. ಬೇರೆ ಕಡೆ ಮೋಸ ಹೋಗಿ ತಗೊಂಡ್ರೆ ನಿಮಗೆ ಬೆಲೆ ಇಲ್ಲ.